The Leader.
The leader ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅಮ್ಮ, ನಮಸ್ಕಾರ.
ಸರ್, ಕಳೆದ ಸಂಚಿಕೆಯಲ್ಲಿ ಮಾತನಾಡ್ತಾ ಇದ್ರಿ ನಿಮ್ಮ ಪರ್ಸನಲ್ life ಹಾಗೆ ಕರವೇ ಆಗಿರ್ಬೋದು, ಅಂದ್ರೆ ಸಂಘಟನೆ ಬಗ್ಗೆ ಎಲ್ಲೋ ಬೇರ್ಪಡಿಸೋದಕ್ಕೆ ಆಗದೆ ಇರುವಂತಹ ಒಂದು ಸಂದರ್ಭ. ಯಾಕಂತ ಅಂದ್ರೆ ತುಂಬಾ ಜನದ ಮಾತ್ ಕೇಳ್ಬೇಕಾದ್ರೆ ಒಂದು ಪರ್ಸನಲ್ life ಬೇರೆ ಇರತ್ತೆ, ಈ ಕಡೆ ಅವರ ಪ್ರೊಫೆಷನಲ್ life ಬೇರೆ ಇರತ್ತೆ. ಬಟ್ ನಿಮ್ದು ಎರಡು ಮಿಕ್ಸ್ ಆಗಿರೋದ್ರಿಂದ ಅದನ್ನ ಬೇರೆ ಪಡಿಸೋದು ಕಷ್ಟ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಸಂಘಟನೆ ಅಂತ ಬಂದಾಗ ಕರವೇ, ಯಾಕೆ ಕರವೇ ಸ್ಟಾರ್ಟ್ ಆಯ್ತು?
ಕರವೇಗಿಂತ ಮುಂಚೆ ನನ್ನ ಹೋರಾಟದ ಹಿನ್ನೆಲೆನ ಸ್ವಲ್ಪ ಹೇಳಕ್ ಇಚ್ಛೆ ಪಡ್ತೀನಿ.
ಹೇಳಿ ಸರ್.
ಅವತ್ತಿನ ದಿವಸ ನನ್ನಾಗೆ ಸರ್ಕಾರಿ ಹುದ್ದೆಯಲ್ಲಿದ್ದಂತ ದೂರದರ್ಶನ ಕೇಂದ್ರ RSN Gowda ಅಂತ ಇದ್ರು. ಅವರು ಒಂದು ರೀತಿ ಮಿಂಚಿನಾಗೆ ಬಂದು ಮಿಂಚಿನಾಗೆ ಹೋದಂತವ್ರು. ಅವರು ಕನ್ನಡ ರಣಧೀರರ ಪಡೆ ಅಂತಕ್ಕಂತ ಒಂದು ಸೈನ್ಯ ಕಟ್ಟದ ಒಂದು ಸೈನ್ಯವನ್ನು ಕಟ್ಟಿದ್ರು. ಹೇಗೆ ಇದ್ರೆ ಅವತ್ತಿನ ದಿವಸ ಶ್ರೀಲಂಕಾದಲ್ಲಿ LTTಗಳ ಪ್ರಭಾವ ಹೇಗಿತ್ತು, ನಮ್ಮಲ್ಲೂ ಒಂದ್ಸರಿ ತೀವ್ರಗಾಮಿ ತರ ಒಂದು ಕನ್ನಡ ಹೋರಾಟಗಾರರ ಸಹ ಪಡೆಯಬೇಕು ಅಂತೇಳಿ ಕನ್ನಡ ರಣಧೀರರ ಪಡೆ ಅಂತ ಕಟ್ಟಿದಾಗ ನಾನು ಆ ಸಂಘಟನೆಯಲ್ಲಿ ಸಕ್ರಿಯವಾಗಿದ್ದಂಥವ್ನು.
ಇವಾಗಿರುವ ಕನ್ನಡ ರಣಧೀರ ಪಡೆನೆ ಬೇರೆ, ಅದೇ ಬೇರೆ.
ಆವಾಗ RSN ಗೌಡರ ನಾಯಕತ್ವ, ಅದರಲ್ಲಿ ಬಹಳ ಪ್ರಭಾವಿಗಳಿದ್ರು.
ಹ್ಮ್ ಹ್ಮ್ ಹ್ಮ್
ಬಹುಶಃ ಇವತ್ತು ಅವರಲ್ಲಿ ಕಾರ್ಪೊರೇಟರ್ ಆಗಿದ್ದಾರೆ ವಸಂತ ನಗರದ ಸಂಪತ್ ಅಂತ, ಇತಿಹಾಸ ತಜ್ಞರಾಗಿರ್ತಕ್ಕಂಥ ತಲಕಾಡ್ ಚಿಕ್ಕರಂಗೇಗೌಡರು, ಪತ್ರಕರ್ತರು ರಾಜ್ ಸೋಮನಾಥ್ ಅಂತಿದ್ರು, ಮೈಸೂರು ನಾಗರಾಜ್, ಇಂಥ ಎಲ್ಲ ಪ್ರಭಾವಿಗಳಿದ್ದಂಥ ಜಾಗ.
ಹ್ಮ್ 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 ಹ್ಮ್
ಅವರೆಲ್ಲ ಆ ಪ್ರಭಾವಿಗಳಿದ್ದಂತ ಒಂದು ತಂಡದಲ್ಲಿ ನಾನು ಒಬ್ಬ ಖಜಾಂಚಿಯಾಗಿ ಆ ಸಂಘಟನೆಗೆ ಇದೆ.
ಹ್ಮ್
ಆ ಹೋರಾಟ ತೀವ್ರತೆ ಹೇಗಿತ್ತು ಅಂದ್ರೆ ಅದು ಕೇಳಿದ್ರೆ ಇವತ್ತು ನೆನೆಸ್ಕೊಂಡ್ರೆ ನನಗೆ ಭಯ ಆಗತ್ತೆ.
ಹ್ಮ್
ನಾವೆಲ್ಲ ಒಂದ್ ಕಡೆ ಕನ್ನಡಕ್ಕೆ ಮಾನ್ಯತೆ ಕೊಡ್ತಿಲ್ಲ, ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಳ್ಳೋಕೆ ಆಗ್ಬೇಕು ಅಂದ್ರೆ ನಾವು ಆಕಾಶವಾಣಿ ಮುತ್ತಿಗೆ ಹಾಕ್ತಿವಿ.
ಹ್ಮ್
ಆಕಾಶವಾಣಿಯನ್ನ ಒಂದು 5-6 ಸೆಕೆಂಡ್ಗಳಷ್ಟು ತಡೆದು ಅದರಲ್ಲಿ ಕನ್ನಡ ಪರ ಘೋಷಣೆಗಳಾಗ್ತೀವಿ.
ಹ್ಮ್ ಹ್ಮ್ ಹೌದು.
ಇದೆಷ್ಟೋ ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ. ಇದು ದಾಖಲೆ ಇರ್ತಕ್ಕಂಥದ್ದು. ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಇವತ್ತಿಗೂ ಅದು ದಾಖಲೆ ಇದೆ.
ಯಾವ ಟೈಮ್ ನಲ್ಲಿ ಆಗಿದ್ದು ಸರ್ ಇದು?
ಅದು 88ರ ದಶಕ, 88ರ ದಶಕ ಹೇಳ್ತೀನಿ ಕೇಳಿ.
ನಾನಿನ್ನು ಹುಟ್ಟೇ ಇರ್ಲಿಲ್ಲ, ಹಾಗಾಗಿ ಗೊತ್ತಿರೋ. ಹಾ ಹಾ ಹೌದು ಹೌದು ಸರ್, ಹೌದು ಹೌದು
ನನ್ನ ಹೋರಾಟದ ಹಿನ್ನೆಲೆ ಸ್ವಲ್ಪ ಅದು ಹೇಳ್ಬೇಕಲ್ವಾ, ಏಕ್ದಮ್ rakshanavedike ಅಂದ್ರೆ ತಪ್ಪಾಗತ್ತೆ. ಆಕಾಶವಾಣಿ ಮುತ್ತಿಗೆ ಆದ್ಮೇಲೆ ಕನ್ನಡಕ್ಕೊಂದು ದೂರದರ್ಶನ ಕೇಂದ್ರ ಬೇಕು. ಅವಾಗೆಲ್ಲ ಎಂಜಿಲ್ ತರ ಕನ್ನಡವನ್ನ ಒಂದು ಎರಡು 20 ನಿಮಿಷಕ್ಕೆ ಬಳಸ್ತಾ ಇದ್ವಿ ದೂರದರ್ಶನ ಕೇಂದ್ರದಲ್ಲಿ.
ಹೌದು.
ಹೇಗಾದ್ರೆ ಮಾಡಿ ಕನ್ನಡಿಗರಿಗೊಂದು ದೂರದರ್ಶನ ಕೇಂದ್ರ ಬೇಕು ಅಂತೇಳಿ ವಿಶೇಷ ಟವರ್ ಇದೆಯಲ್ಲ ಅವತ್ತು 21 ಅಂತಸ್ತ ಗೋಪುರ, ಅಲ್ಲಿ ದೂರದರ್ಶನ ಕೇಂದ್ರ ಇದ್ದಿದ್ದು.
ಹ್ಮ್ ಹ್ಮ್
ಹೆಂಗಾರೆ ಮಾಡಿ ಆಗಸ್ಟ್ 15 ಇಂದಿರಾ ಗಾಂಧಿಯ ಭಾಷಣವನ್ನ ನಿಲ್ಲಿಸ್ಬೇಕು ಅಂತೇಳಿ, ಪ್ರಸಾರ ಆಗೋದನ್ನ ನಿಲ್ಲಿಸ್ಬೇಕು ಅಂತೇಳಿ ಅವತ್ತಿನ ಟ್ರಾನ್ಸ್ಫಾರ್ಮರ್ಗಳ ಮೇಲೆ ನಾವು ಕಂಬಿಗಳಿಸ್ತಿ ಬ್ಲಾಸ್ಟ್ ಮಾಡಿ ದೂರದರ್ಶನ ಕೇಂದ್ರದಿಂದ ಇದು ಇಂದಿರಾ ಗಾಂಧಿ ಅವರ ಭಾಷಣವನ್ನ ತಡೆದಂತ ಇತಿಹಾಸ ಅದು ದೊಡ್ಡ ಮಟ್ಟದ.
ಅವತ್ತಿನ ಕಾಲಕ್ಕೆ ಹೋರಾಟ ಸಾತ್ವಿಕವಾಗಿರ್ಲಿಲ್ಲ ಹೋರಾಟ.
ಇದೆಲ್ಲ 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 ಗೊತ್ತಿಲ್ಲ, ನಗ್ನ ಸತ್ಯ ದಾಖಲೆಗಳು ಹೇಳ್ತೀನಿ, ತೀವ್ರತರವಾದ. ಒಂದ್ ಕಡೆ ಇದಾದ್ರೆ ಮಹಿಷಿ ವರದಿ ಜಾರಿಗೆ ಬರಬೇಕು ಅಂತ ಹೇಳಿ ಕೋಲಾರದ ಸಂಸತ್ ಸದಸ್ಯರು ವಿ ವೆಂಕಟೇಶ್ ಅಂತ, ವಿ ವೆಂಕಟೇಶ್ ಕೋಲಾರದ ಸಂಸತ್ ಸದಸ್ಯರು, ಒಂದು ವಾರಗಳ ಕಾಲ ಅವ್ರನ್ನ ಅಪಹರಣ ಮಾಡ್ತೀವಿ.
ಸರೋಜಿನಿ
ತುಮಕೂರಿನ ಹುಸ್ಕೂರ್ ಪಂಪ್ ಹೌಸ್ ಅಲ್ಲಿ ಅವ್ರನ್ನ ತಗೊಂಡೋಗಿ ಇಟ್ಟಿರ್ತೀವಿ. ಬೊಮ್ಮಾಯಿ ಅವರು ಮುಖ್ಯಮಂತ್ರಿ, ತೀವ್ರತರ ನನಗೆ ಪತ್ರಿಕಾ ಹೇಳಿಕೆಗಳು ಕೊಡ್ಸೋದು, ಮಾಧ್ಯಮಕ್ಕೆ, ಆಮೇಲೆ ಅವ್ರಿಗೂ ಊಟ ಕೊಡೋದು, ಈ ಜವಾಬ್ದಾರಿ ಆ ಸಮಯದಲ್ಲಿ. ಈ ಹೋರಾಟದ ತೀವ್ರತೆಗಳು ನೆನೆಸ್ಕೊಂಡ್ರೆ ಇವತ್ತಿನ ಹೋರಾಟಗಳೆಲ್ಲ ನಾವು ಹೋರಾಟಗಳು ಅಂತ ಹೇಳೋದೇ ಇಲ್ಲ. ನಮ್ಮ ವಿಜ್ಞಾನಿಗಳು
ಅಂದ್ರೆ ಈ ಹೇಳಿದ್ರಿ ಈಗ ಪಂಪ್ ಹೌಸ್ ಅಲ್ಲಿ ಕೂಡ ಹಾಕಿದ್ರಿ ಅಂತ, ಅವತ್ತಿನ ಕಾಲದ ಮುಖ್ಯಮಂತ್ರಿ ಎಸ್ ಆರ್ ಬೊಮ್ಮಾಯಿ ಅವರು.
ಕೂಡ ಹಾಕಿ ಒಂದು ವಾರ ಆದ್ಮೇಲೆ ಪೊಲೀಸರು ಬಂಧನಕ್ಕೊಳಗಾಗ್ತೀವಿ. ತಲಕಾಡ್ ಚಿಕ್ಕರಂಗೇಗೌಡರು, ರಾ ಸೋಮನಾಥ್ ಇವರೆಲ್ಲ ಬಂಧನಕ್ಕೊಳಗಾಗ್ತಾರೆ. ಈಗೀಗ ಪ್ರಕರಣಗಳು ಮುಗಿದಿದೆ.
ನೀವು
ನಾನು ಪೊಲೀಸರು ನನ್ನ ಮೇಲೆ ದಾಳಿ ಮಾಡ್ತಾರೆ, ಮನೆಗೆಲ್ಲ ನುಗ್ತಾರೆ, ಮಾಡ್ತಾರೆ. ನಾನು ಊಟ ಕೊಡೋದು ಮತ್ತೆ ಪತ್ರಿಕೆ ಹೇಳಿಕೆ ಕೊಡೋದಿತ್ತಲ್ಲ, ನಾನು ನನ್ನ ಹಿಡಿದ್ರೆ ಎಲ್ಲರೂ ಸಿಗ್ತಾರೆ ಪಂಪ್ ಹೌಸ್ ಅಲ್ಲಿ ಇರೋದು ಅಂತ ಹೇಳಿ ಅವರು ನನ್ನ ಹಿಡಿಯೋಕೆ ಪೊಲೀಸರು ಅವತ್ತು ಅಶೋಕ್ ಕುಮಾರ್, ಬಿ ಅಶೋಕ್ ಕುಮಾರ್ ನಮ್ಮ ಮೇಲೆ, ನಮ್ಮ ಮನೆ ಮೇಲೆ ದಾಳಿ ಇವೆಲ್ಲ ಆಗತ್ತೆ. ಏನೋ ದೇವ್ರ ದಯ, ನಾನು ಸರ್ಕಾರಿ ಉದ್ಯೋಗದಲ್ಲಿ ಇದ್ದಿದ್ರಿಂದ ಯಾವ ಕಾರಣದಲ್ಲಿ ಅವ್ರಿಗೂ ಅನುಕಂಪ ಬಂದು ನನ್ನನ್ನ ಸ್ವಲ್ಪ ಅಷ್ಟಕ್ಕಷ್ಟೇ ಮಾಡಿಬಿಟ್ರು. ಪೊಲೀಸರಿಂದ ನನ್ನ ಹಿಡಿಯೋದಕ್ಕೆ ಬಹಳ ಪ್ರಯತ್ನಗಳಾಯ್ತು ಆ ಸಮಯದಲ್ಲಿ. ನಾನು ದ್ವಿಚಕ್ರ ವಾಹನದಲ್ಲಿ ಓಡಾಡ್ತಾ ಇದ್ದಿದ್ದವಾಗ ಇಲ್ಲಿಂದ ಹುಸ್ಕೂರ್ ಪಂಪ್ ಹೌಸ್, ಅಲ್ಲಿಂದ ಇಲ್ಲಿಂದ ಊಟ ತಗೊಂಡೋಗ್ಬೇಕು, ಅಲ್ಲಿಂದ ಪತ್ರಿಕೆ ಹೇಳಿಕೆ ತರಬೇಕು, ಇಲ್ಲಿ ಪತ್ರಿಕೆ ಕೊಡ್ಬೇಕು, ಗೊತ್ತಿಲ್ಲ ಅವಾಗೆಲ್ಲ ಯಾವ ಈ ಸಂಪರ್ಕಗಳೆಲ್ಲ, ತಂತ್ರಜ್ಞಾನ ಬೆಳೆದಿರ್ಲಿಲ್ಲ.
ಹೌದು.
ಈ ಹೋರಾಟಗಳ ಮಧ್ಯೆ ಒಂದ್ಸರಿ you are Rao ಅಂತಕ್ಕಂಥ ವಿಜ್ಞಾನಿನ ನಾವು ಇದೇ ಕನ್ನಡದ ಅಸ್ಮಿತೆಗೆ ಅವ್ರನ್ನ ಅಪಹರಣ ಮಾಡ್ಬೇಕು ಅಂತ ಹೇಳಿ ಆ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗ್ತೀವಿ, ಅರೆಸ್ಟ್ ಆಗ್ತೀವಿ. ಅಲ್ಲ ಸರ್, ಇದೆಲ್ಲ ಇದನ್ನ ಈಗಿನ ಪೀಳಿಗೆಯವ್ರಿಗೆ ಗೊತ್ತಿಲ್ಲ ಇದು.
ಏನ್ ಸರ್ ನಿಮ್ಮ ಹೋರಾಟದ ಹಾದಿಲೆಲ್ಲ ಬರೀ ಕಿಡ್ನಾಪ್ ಮಾಡ್ಕೊಂಡೆ ಬರ್ತಾ? ಹೌದು, ಸುಮ್ನೆ ಹೋಗಿ ಯಾರ್ ಮುಂದೆನೋ ದಬ್ಬಾಳಿಕೆ ಮಾಡೋದು ಇಲ್ಲ ಹಾಕ್ಲೇಬೇಕು ಅಂತ ವಾರ್ನಿಂಗ್ ಕೊಟ್ಟು ಬರೋದು ಅಷ್ಟೇ.
ಇದಲ್ಲ. ಆಮೇಲೆ ಇದನ್ನ ಯಾವತ್ತೂ ದುರುಪಯೋಗ ಪಡಿಸ್ಕೊಂಡವರಲ್ಲ. ಇದ್ರ ಅಸ್ಮಿತೆ ಯಾವತ್ತೂ ಪ್ರಾಮಾಣಿಕತೆ, ಸತ್ಯ, ಧರ್ಮ, ನ್ಯಾಯದ ಸಂಕೇತವಾಗಿ ಇದನ್ನ ಬಳಸಿದೀವಿ. ಹಾಗೆ ಕೋಟೆ ರಾಮ ಮಂದಿರದಲ್ಲಿ ರಾಮನವಮಿ ಸಮಯದಲ್ಲಿ ಹೊರ ರಾಜ್ಯದ ಕಲಾವಿದರನ್ನ ಕರ್ಕೊಂಡ್ಬಂದು ಜಾಸ್ತಿ ಆದ್ಯತೆ ಕೊಡ್ತಾ ಇದ್ರು ರಾಮನವಮಿಲಿ, ಗೊತ್ತಿರ್ಬೋದು ನಿಮ್ಗೆ. ಅಲ್ಲಿ ನಾವು ಗುರುರಾಜ್ ಹೊಸಕೋಟಿ ಅವ್ರಿಗೆ ಬಸವಣ್ಣನ ವೇಷ, RSN ಗೌಡಂಗೆ ಪುರಂದರದಾಸ ವೇಷ ಹಾಕಿ ಎಲ್ಲರೂ ಈ ನೆಲದ ವಚನ ಸಾಹಿತಿಗಳು, ಸಾಂಸ್ಕೃತಿಕ ದಾಸರ ಪದಗಳಾಡುತ್ತವ್ರನ್ನೆಲ್ಲ ಕಲಾವಿದರ ವೇಷಗಳು ಅಲ್ಲಿ ನುಗ್ಗಿ ಬಂಧನಕ್ಕೊಳಗಾಗಿದ್ರು. ಒಂದೊಂದು ತೀವ್ರತರವಾದ ಹೋರಾಟಗಳು. ಇವೆಲ್ಲರ ಮಧ್ಯೆ ನಮ್ಗೆ ದುರಂತ ಆಗಿದೆ. ನಮ್ಮಲ್ಲಿ ತೀವ್ರಗಾಮಿಯಿಂದ ತಗೊಂಡೋದಾಗ ಒಬ್ಬ ವ್ಯಕ್ತಿ ರಂಗನಾಥ್ ಅಂತ ಬರ್ತಾನೆ. ನಾನು ಈ ಕರ್ನಾಟಕದಲ್ಲಿ ಇದನ್ನ ತೀವ್ರತರ ತಗೊಂಡೋಗೋದಕ್ಕೆ ಮಾಡ್ತೀವಿ, ಹಾಗೆ ಆಲೋಚನೆಗಳು ಬೇರೆ ಬೇರೆ ತರ. ಆ ರಂಗನಾಥ್ ಅಂತಕ್ಕಂಥ ನಮ್ಮ ಸಂಘಟನೆ ರಣಧೀರ್ ಪಡೆಯಲ್ಲಿ ಇದ್ದಾಗಲೇ ಪೊಲೀಸರಿಗೆ ಸಿಕ್ಬಿಡ್ತಾನೆ. ಆ ರಂಗನಾಥ್ ಯಾರು ಅಂದ್ರೆ ಶಿವರಸನ್ಗೆ ಇವ್ರಿಗೆ ಎಲ್ಲ ಆಶ್ರಯ ಕೊಟ್ಟಿರ್ತಾನಲ್ಲ ಬೆಂಗಳೂರಲ್ಲಿ ಕೋಣನಕುಂಟೆಯಲ್ಲಿ, ಆ ವ್ಯಕ್ತಿ ರಣಧೀರ್ ಪಡೆಯಲ್ಲಿ ಪ್ರಮುಖ ಸ್ಥಾನದಲ್ಲಿದ್ದ. ಇದೆಲ್ಲ ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಗೊತ್ತಿರೋದಕ್ಕಿಲ್ಲ.
ಆತ ನಮ್ಮ ಸಂಘಟನೆ ಪದಾಧಿಕಾರಿ, ಆತ ಇತ್ತೀಚೆಗೆ ತೀರ್ಕೊಂಡ ರಂಗನಾಥ್ ಅಂತಕ್ಕಂಥದ್ದು. ಇವೆಲ್ಲವೂ ಹೋರಾಟದಿಂದ ಕನ್ನಡದ ಹೋರಾಟ ನನ್ನ ನೆಲೆಲ್ಲ ಅದು.
ಡೈರೆಕ್ಟ್ ಆಗಿ ಕರವೇಗ್ ಬಂದಿಲ್ಲ. ಕರವೇ ಬರೋಕು ಮುಂಚೆ
ಕರವೇ ಹುಟ್ಟಿದ ಹೆಂಗಂದ್ರೆ, ನಾನು ಸರ್ಕಾರಿ ನೌಕರ ಅಂತಕ್ಕಂಥ, ಇದು ಸ್ವಲ್ಪ ಸೂಕ್ಷ್ಮ ಹೇಳಿದ್ದೀನಿ, ಇನ್ನೂ ಇಷ್ಟಿದೆ ನಮ್ಮ ಹೋರಾಟಗಳು, ಸ್ವಲ್ಪ ಸೂಕ್ಷ್ಮವಾಗಿ ಹೇಳಿದ್ದೀನಿ. ಇದಾದ ನಂತರ ನಮ್ಮ ಹೋರಾಟ AJ ಕಚೇರಿಯಲ್ಲಿ 28 ಜನ ಹೊರ ರಾಜ್ಯದವರು ಬಂದಂತ ಸಂದರ್ಭದಲ್ಲಿ ಇದೇನಪ್ಪ ಅನ್ಯಾಯ ಇದು, ನಮ್ಮ ಜನರಿಗೆ SLC pass ಮಾಡಿ ಬರೆಯುವಂತ ಪರೀಕ್ಷೆಗೆ ನಾವು ತಮಿಳುನಾಡಿಂದ ಕರೆಸ್ಕೋತೀವಲ್ಲ 28 ಜನ ಕ್ಲರ್ಕ್ನ ಅಂತೇಳಿ ಹೋರಾಟವನ್ನ ನಮ್ಮಲ್ಲಿ ರಿಚರ್ಡ್ ಲೂಯಿಸ್ ಅಂತಕ್ಕಂಥವ್ರು, ಬಹಳಷ್ಟು ಮೇಧಾವಿಗಳು, ಕೃಷ್ಣೇಗೌಡರು ಅಂತ ಪೋಷಕ ನಟರು ಇವರೆಲ್ಲ ಇರ್ತಾರೆ. ಎಲ್ಲರೂ ನನ್ನ ಬೆಂಬಲವಾಗಿ ನಿಲ್ತಾರೆ. ನಿಲ್ಲಿ 42 ದಿನಗಳ ಕಾಲ ಹೋರಾಟವನ್ನ ನಾವು ಕಚೇರಿಯೊಳಗೆ ಕಾಲಿಡ್ದಲೆ ದಿನನಿತ್ಯ ಕಚೇರಿಯ ಒಳಾಂಗಣದಲ್ಲಿ ಕುತ್ಕೊಂಡು ಪ್ರತಿಭಟನೆ ಮಾಡಿ ವಾಜಪೇಯಿ ಮತ್ತು ಆದ್ವಾನಿ ಅವರು ಗಮನಕ್ಕೆ ತಗೋವರೆಗೂ ಹೋರಾಟವನ್ನು ತಗೊಂಡೋಗ್ತೀವಿ, ಇವ್ರನ್ನ ವಾಪಸ್ ಕಳ್ಸೋವರೆಗೂ. ಆ ಹೋರಾಟ ಸಂದರ್ಭದಲ್ಲಿ ಈಗಾಗಲೇ ಹೇಳಿದೆ, ಅನೇಕ ಹೋರಾಟಗಾರರು ಇಂಥವ್ರು ಅಂತಿಲ್ಲ, ಜಾಣಗೆರೆ ವೆಂಕಟರಾಮಯ್ಯ, ಸಾರಾ ಗೋವಿಂದು, ಜಿ ನಾರಾಯಣ್ ಕುಮಾರ್, ಇಂತ ಪ್ರಭಾಕರ್ ರೆಡ್ಡಿ ಅವರು, ಇಂತಿಂತ ಹೋರಾಟಗಾರರಿಂದ ಎಲ್ಲರೂ ಬಂದು ಬೆಂಬಲ. ರಾಜಕಾರಣಿಗಳು ಜಯಚಂದ್ರ ಅವರಿಂದ ಹಿಡಿದು, ಅನಂತ್ ಕುಮಾರ್ ಇಂದ ಹಿಡಿದು, ಜಾಫರ್ ಶರೀಫ್ ಇಂದ ಹಿಡಿದು ಪ್ರತಿಯೊಬ್ಬ ರಾಜಕಾರಣಿಗಳು ಬಂದು ಬೆಂಬಲ ಕೊಟ್ರು. ಅದೆಲ್ಲ ಇದೆ ದಾಖಲೆಗಳನ್ನ. ಆಮೇಲೆ ಕಲಾವಿದರುಗಳು ಬಂದು ಬೆಂಬಲ ಕೊಟ್ರು. ಈ ಹೋರಾಟದ ಕೊನೆಯ ಅಂತಿಮವಾಗಿ ಅವ್ರು 28 ಜನ ವಾಪಸ್ ತರ್ತಾರೆ, ವಾಜಪೇಯಿ ಡಿಕ್ಲೇರ್ ಮಾಡ್ತಾರೆ, ಆದ್ವಾನಿ ಅವರು ಸಹ ಹೇಳಿಕೆ ಕೊಡ್ತಾರೆ, ನಮ್ಮ ಹೋರಾಟ ಯಶಸ್ಸಾಗತ್ತೆ, ಈ ಮಣ್ಣಿನ ಮಕ್ಕಳು. ಸರಿ, ಹೋರಾಟ ಆದಾಗ ಒಂದು ಸಂಘಟನೆ ಹುಟ್ಕೊಳ್ಳುತ್ತೆ, ಅದೇ ಕನ್ನಡಿಗರ ರಕ್ಷಣಾ ವೇದಿಕೆ. ಜಾನ್ಗೆರೆ ಅವರ ಅಧ್ಯಕ್ಷರು ಮಾಡ್ತೀವಿ. ಕನ್ನಡಿಗರು ಅಂದ್ರೆ ಬಾರ್ ಕನ್ನಡ, ಹುಟ್ಟಿದ ಕನ್ನಡಿಗ ಅಂತ ಬಂದ್ಬಿಡುತ್ತೆ. ಕರ್ನಾಟಕದಲ್ಲಿ ತಲೆಮಾರುಗಳಿಂದ ಇದ್ದಾರೆ, ಅವ್ರ ಮಾತೃಭಾಷೆ ಬೇರೆ ಆದ್ರೂ ಸೇವೆ ಕನ್ನಡಕ್ಕಿದೆ. ಈ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಲ್ಲಿ ಅನೇಕರ ಮನೆ ಮಾತು ಬೇರೆ ಬೇರೆ, ತಮಿಳ್ ಇದೆ, ಮರಾಠಿ ಇದೆ, ಇನ್ನೇನೋ ಇದೆ ಅಲ್ಲ ಬೇರೆ ಬೇರೆ ಭಾಷೆಗಳು. ಆ ರೀತಿ ಅವ್ರಿಗೆಲ್ಲ ಭಾಷೆ ಆಗಿದೆ. ಬರೀ ಕನ್ನಡಿಗರು ಅಂದ್ರೆ ನಾವು ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡೋಣ ಅಂತ ಹೇಳಿ ಧರ್ಮಸ್ಥಳದಲ್ಲಿ ಹೋಗಿ ಪೂಜೆ ಮಾಡಿಸಿ ನಾವೆಲ್ಲ ನಾವು ಜಾನ್ಗರ್ ಅವರೆಲ್ಲ ಹೋಗಿ ಇದು ಶಿಸ್ತುಬದ್ಧ ಸತ್ಯ ಧರ್ಮದ ಹಾದಿ ಸಂಘಟನೆ ತಗೊಂಡೋಗೋಣ, ಕಟ್ಟೋಣ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಕಟ್ತೀವಿ. ಕಟ್ಟಂತ ಸಂದರ್ಭದಲ್ಲಿ ಅದೇನೋ ಕನ್ನಡಿಗರಿಗೆ ತಾಯಿ ಭುವನೇಶ್ವರಿ ಶಾಪನ ಏನೋ ಗೊತ್ತಾಗತ್ತಲ್ಲ, ಯಾರಾದ್ರು ನಾಯಕರಾದ್ರೆ ಅವ್ರ ಮೇಲೆ ಲೋಪ, ಅವನು ತೆಗೆದು ಇನ್ನೊಬ್ಬ ಆಗೋದು ಇನ್ನೊಬ್ಬ ಆಗೋದು, ಆ ತರ ಒಂದು 3 ರಾಜ್ಯಾಧ್ಯಕ್ಷರುಗಳ ಬದಲಾವಣೆ ಆಗ್ತಾರೆ. ಅಂತಿಮವಾಗಿ ನಾನು ರಾಜ್ಯಾಧ್ಯಕ್ಷನಾಗಿ ಸಂಘಟನೆ ಜವಾಬ್ದಾರಿ ವಹಿಸುವಂತ ಕಾಲ ಬಂತು. ನಮ್ಮ ಹೋರಾಟಗಳು ತೀವ್ರ ತರವಾದ ಹೋರಾಟಗಳು. ಅದು ಆ ರಕ್ಷಣಾ ವೇದಿಕೆ ಕಟ್ಟಿದ ಮೇಲೆ ಅಂತಿಂತ ಹೋರಾಟ ಮಾಡಿಲ್ಲ ನಾವು. ಕಾಸರಗೋಡಿಗೆ, ಕೇರಳಗೆ ನುಗ್ಗಿ ಅಲ್ಲಿ ಕಾಸರಗೋಡು ನಮ್ದು ಅಂತ ಇದಾಕಿರ್ಬೋದು, ಆನ್ಲೈನ್ ಲಾಟ್ರಿ ನಿಲ್ಸಿರೋದಾಗಿರ್ಬೋದು, ಅದೇ ರೀತಿ ಸರಾಯಿ ನಿಷೇಧ ಅಂತ ಹೋರಾಟಗಳಾಗಿರ್ಬೋದು, ರೇವ್ ಪಾರ್ಟಿ ಮೊದಲು ತಡೆದಿದೆ ನಾವು. ಮಂಚನ ಮೇಲೆ ಡ್ಯಾಮ್ ಅಲ್ಲಿ ನಡೆಯುತ್ತೆ ರೇವ್ ಪಾರ್ಟಿ, ಗಾಂಜಾ, ಅಫೀಮು ಇವನ್ನೆಲ್ಲ ನಾವು ಇಟ್ಕೊಡ್ತೀವಿ. ಅನೇಕ ವಿದ್ಯಾವಂತರು, ಓದಿರ್ತಕ್ಕಂಥವ್ರು, ಸಾಫ್ಟ್ವೇರ್ ಇಂಜಿನಿಯರ್ಗಳು ಎಲ್ಲರೂ ಸಹ ಆ ವ್ಯಸನಕ್ಕೊಳಗಾಗಿ ಒಂದು ರೇವ್ ಪಾರ್ಟಿ ಮಾಡ್ತಿರ್ತಾರೆ ಮಂಚನ ಮೇಲೆ ಡ್ಯಾಮ್ ಅಲ್ಲಿ. ಅದನ್ನ ತಡೆದಿರ್ತಕ್ಕಂಥದ್ದು. ಒಂದ ಎರಡ ಹೋರಾಟಗಳ ಹೋರಾಟ ಬಟ್ಟೆ ಹಾಕೊಂಡು ಹೋದ್ರೆ ಆ ಹೋರಾಟದಲ್ಲಿ ನೋವು, ಡಬ್ಬಿಂಗ್ ಹೋರಾಟ, ಚಿತ್ರ ಡಬ್ಬಿಂಗ್ ಬರಬಾರ್ದು ನಮ್ಮಲ್ಲಿ, 7 ವಾರ ಆದ್ಮೇಲೆ ಪರಭಾಷೆ ಚಿತ್ರಗಳು ಬರಬೇಕು, ರಾಜ್ಕುಮಾರ್ ಅವರ ನೇತೃತ್ವದಲ್ಲಿ ಮಾಡಿರೋ ಹೋರಾಟಗಳು ಇವೆಲ್ಲವೂ ಸಹ ಸಾಮೂಹಿಕವಾಗಿ ನಡೆದಂತ ಹೋರಾಟಗಳು. ಅದೆಲ್ಲ ಏಕ ವ್ಯಕ್ತಿಗಳು ನನ್ನಿಂದ ಆಯ್ತು, ನನ್ನಿಂದ ಯಾರಿಂದ ಆಗಿಲ್ಲ, ಪ್ರಾಮಾಣಿಕ ಕಾರ್ಯಕರ್ತರಿಂದ ನಡೆದಿರುವಂತ ಇದೆಲ್ಲವ ಶ್ರೇಯಸ್ಸು ಪ್ರಾಮಾಣಿಕ ಕಾರ್ಯಕರ್ತರ ಸಲ್ಲತ್ತೆ.
ಒಂದು ಸಂಘಟನೆ ಎಲ್ರಿಂದನೂ ಸೇರಿ.
ಅವರಿಂದ ನಾವು ಬೆಳೆದಿದ್ದೀವಿ ಹೊರತು ನಾನೊಬ್ಬ ಬೆಳೆದೆ ನನ್ನಿಂದ ಆಯ್ತು ಅಂದ್ರೆ ಅದಕ್ಕಿಂತ ಕೆಟ್ಟ ಮಾತು ಇನ್ನೊಂದಿಲ್ಲ ಅಂತಕ್ಕಂಥದ್ದನ್ನ ಹೇಳಕ್ ಇಚ್ಛೆ ಪಡ್ತೀನಿ.
ಸರ್,
ಹೀಗೆ ರಕ್ಷಣಾ ವೇದಿಕೆಯಲ್ಲಿ ನನ್ನ ಪಯಣ ಸಾಗಕ್ ಬಂತು. ಅನೇಕ ಹೋರಾಟಗಳು, ಇಂತಿಂತ ಹೋರಾಟಗಳು ಅನ್ನಂಗಿಲ್ಲ. ಗಡಿ ಭಾಗ ಬೆಳಗಾವಿ ಗಡಿಗೆ ಹೋಗಿದ್ದು, ವಿಜಯ್ ಮೋರೆ ಅಂತಕ್ಕಂಥ ಬೆಳಗಾವಿ ನಗರ ಪಾಲಿಕೆಯಲ್ಲಿ ಇದನ್ನ ಮಹಾರಾಷ್ಟ್ರಕ್ಕೆ ಸೇರಿಸ್ಬೇಕು ಅಂತ ನಿರ್ಣಯ ಆಯ್ತು ಒಬ್ಬ ಮೇಯರ್, ಅವ್ನು ಬೆಂಗಳೂರು ಬಂದಂತ ಸಂದರ್ಭದಲ್ಲಿ ಅವನಿಗೆ ಕಪ್ಪು ಮಸಿ ಬಳಿಯುವಂತ ವಿನೂತನ ಮೊದಲ ಹೋರಾಟವನ್ನ ರೂಪಿಸಿದ್ದು, ಇವೆಲ್ಲವೂ ಸಹ ರಕ್ಷಣಾ ವೇದಿಕೆಯಲ್ಲಿ ಬೆಳ್ಕೊಂಡ್ ಬರೋದಕ್ಕೆ ಕಾರಣ ಆಗತ್ತೆ. ರಾಜ್ಕುಮಾರ್ ಅವರ ಅಪಹರಣದ ಸಮಯದಲ್ಲಿ ಸಕ್ರಿಯವಾಗಿ ನಿಂತು ಹೋರಾಟ ಮಾಡಿದ್ದು ಜಾನ್ಗೆರೆ ಅವರ ವೆಂಕಟರಾಮಯ್ಯನವರ ನೇತೃತ್ವದಲ್ಲಿ. ಇವೆಲ್ಲವೂ ಸಹ ಒಂದೊಂದು ಇತಿಹಾಸ. ಈ ಇತಿಹಾಸಕ್ಕೆ ಕೊನೆ ಅನ್ನೋದೇ ಇಲ್ಲ. ಹೋರಾಟಗಳನ್ನ ನಿಮ್ಗೆ ಕೆಲವು ಮಾತ್ರ ಹೇಳಿದ್ದೀನಿ, ನೂರಾರು ಹೋರಾಟಗಳು ಇಂಥದ್ದು.
ಅಂದ್ರೆ ಈಗ 60 ವರ್ಷದಲ್ಲಿ 32 ವರ್ಷಗಳ ಕಾಲ ಅದನ್ನ ಸಕ್ರಿಯವಾಗಿ ಬರೀ ಹೋರಾಟಕ್ಕೆ ಅಂತ ಮೀಸಲಿಟ್ಟಿದ್ದು.
32 ಅಲ್ಲ, ಜಾಸ್ತಿನೇ ಆಗಿದೆ. ಹೋರಾಟದ ಜೀವನವೇ ಬಂದಿದೆ.
ಹೌದು ಸರ್, ನೀವೇ ಹೇಳ್ತಾ ಇದ್ರಿ ಕಲಾವಿದರು ನಮ್ಗೆ ಸಾಥ್ ಕೊಡ್ತಾ ಇದ್ರು. ಅದ್ರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು ಅಂತಂದ ತಕ್ಷಣ ಹೌದು ಕನ್ನಡಕ್ಕೆ ಅಷ್ಟು ಗೌರವ ಕೊಡ್ತಾ ಇದ್ರು, ಕನ್ನಡವನ್ನ ಅಷ್ಟು ಪ್ರೀತಿಸ್ತಾ ಇದ್ರು. ಬೇರೆ ಭಾಷೆಗಳಲ್ಲಿ ಮೂವಿ ಮಾಡೋದಕ್ ಸಾಧ್ಯ ಇರ್ಲಿಲ್ಲ ಅಂತ ಅಲ್ಲ, ಆದ್ರೂ ಕೂಡ ಎಲ್ಲ ಒಂದ್ ಕಡೆ ಕನ್ನಡಕ್ ಮಾತ್ರ ಅವರು ಮೀಸಲಾಗಿದ್ರು, ಕನ್ನಡ ಹೋರಾಟಗಳಿಗೆ ಎಲ್ಲದಕ್ಕೂ ಕೂಡ ಸಾಥ್ ಕೊಡ್ತಾ ಇದ್ರು. ಆದ್ರೆ ಈಗ ಕನ್ನಡದಲ್ಲಿರುವಂತಹ ಅದೆಷ್ಟೋ ಜನ ಚಲನಚಿತ್ರ ನಟರು ಕನ್ನಡದ ಪರವಾಗಿ ಧ್ವನಿ ಎತ್ತುತ್ತಾ ಇಲ್ಲ. ಅದ್ರ ಬಗ್ಗೆ ಸಾಕಷ್ಟು ಜನರಿಗೆ ಬೇಸರ ಇದೆ. ಕೆಲವರು ಅದಕ್ಕೆ ಬೇರೆ ಬೇರೆ ರೀತಿಯ ಸಬೂಬುಗಳನ್ನ, ಅವರದೇ ರೀತಿಯ ಕಾರಣಗಳನ್ನ ಕೊಡ್ತಾರೆ. ಸೊ ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ ಅಂತ?
ಕನ್ನಡ ಚಿತ್ರರಂಗಕ್ಕೆ ಸವಲತ್ತುಗಳಿಲ್ದಲೇ ಇರೋ ಕಾಲದಲ್ಲಿ, ಕನ್ನಡ ಚಿತ್ರರಂಗ ಕರ್ನಾಟಕದಲ್ಲಿ ವ್ಯವಸ್ಥೆ ಇಲ್ದಲೇ ಇರೋ ಕಾಲದಲ್ಲಿ, ನೆರೆ ರಾಜ್ಯದಲ್ಲಿ ಅವಲಂಬಿತವಾಗಿದ್ದಂಥ ಕನ್ನಡ ಚಿತ್ರರಂಗವನ್ನ ಇಡೀ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ ಚಿತ್ರರಂಗವನ್ನ ಗುರುತಿಸುವಂತ ನಿಟ್ಟಿನಲ್ಲಿ ರಾಜ್ಕುಮಾರ್ ಅವರು ಬಹಳ ದೊಡ್ಡ ಪಾತ್ರ. ಇದನ್ನ ನಾವೇನ್ ಹೇಳ್ಬೇಕಾಗಿಲ್ಲ.
ಎಲ್ರಿಗೂ ಗೊತ್ತು.
ಯಾರಿಗೋ ಯಾರಿಗೋರು ಯಾವ ಊರಿಗೋ ಯಾವ ದೇಶಕ್ಕೋರು ರಾಜ್ಕುಮಾರ್ ಅಂದ್ರೆ ಗೊತ್ತಾಗ್ತದೆ.
ಹೌದು.
ಆ ರೀತಿ ಚಿತ್ರರಂಗವನ್ನ ಶ್ರಮಪಟ್ಟು ಕರೆದಂತವ್ರು ರಾಜ್ಕುಮಾರ್. ಹೇಗಾಗಿದೆ ಅಂದ್ರೆ ಕನ್ನಡ ಅಂದ್ರೆ ರಾಜ್ಕುಮಾರ್, ರಾಜ್ಕುಮಾರ್ ಅಂದ್ರೆ ಕನ್ನಡ ಅಂತಕ್ಕಂಥ ಮಟ್ಟಿಗೆ ಕನ್ನಡದ ಅಸ್ಮಿತೆನೇ ಡಾಕ್ಟರ್ ರಾಜ್ಕುಮಾರ್. ಹಾಗೆ ಅವರು ಕನ್ನಡಕ್ಕೆ ಅನ್ಯಾಯವಾದಾಗ ಒಂದು ಪಂಚೆ ಒಂದು ಶರ್ಟ್ ಹಾಕೊಂಡು ಲಾರಿ ಮೇಲೆ ಕುಂತು ಕೆರೆಗಳಲ್ಲಿ ಸ್ನಾನ ಮಾಡ್ಕೊಂಡು ಗುಡಿಸಲ್ ಸಿಕ್ಕರೆ ಊಟ ಮಾಡ್ಕೊಂಡು ಇಡೀ ರಾಜ್ಯವನ್ನು ಸುತ್ತಿ ಗೋಕಾಕ್ ವರದಿಯಲ್ಲಿ ಕನ್ನಡಕ್ಕೆ ಅನ್ಯಾಯ ಆಗಿದೆ, ನಾವೆಲ್ಲ ಎಚ್ಚೆತ್ಕೊಳ್ಳುವಂತ ಜಾಗೃತಿ ಮೂಡಿಸಿದಂತ ಇನ್ನೊಬ್ಬ ನಟನ ನಾವು ನೋಡಕ್ಕಾಗಲ್ಲ.
ಚಲೋ.
ರಾಜ್ಕುಮಾರ್ ಮುಂದೆ ನಿಂತಿದ್ದಕ್ಕೆ ಎಲ್ಲಾ ನಟರು ಅವ್ರ ಹಿಂದೆ ಬಂದ್ರು. ಆ ಶಕ್ತಿ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಯಾರೂ ಇಲ್ಲ. ಅದು ಪುನೀತ್ ರಾಜ್ಕುಮಾರ್ ಅಸ್ಮಿತೆ ಹೋದ್ಮೇಲಂತೂ ಕೇಳೋರೇ ಇಲ್ಲ. ಯಾಕೆ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಕನ್ನಡದ ನಟ ಆಗಿದ್ರು. ಇವತ್ತು ಬರೋರೆಲ್ಲ ಪ್ಯಾನ್ ಇಂಡಿಯಾ ನಟರಾಗಿದ್ದಾರೆ. ಅವ್ರು ಕನ್ನಡದ ನಟ ಅಂತ ಹೇಳ್ಕೊಳ್ಳಲ್ಲ. ಅದೆಲ್ಲ ನಿಮ್ಗೆ ಗೊತ್ತಿರ್ಬೇಕು ಪ್ಯಾನ್ ಇಂಡಿಯಾ ನಟರು ಇವತ್ತು ಯಾವ ರೀತಿ ಆಗಿದ್ದಾರೆ. ಇವರಿಂದ ಕನ್ನಡ ಚಿತ್ರರಂಗ ಇವತ್ತು ತಾನೇ ಗೋರಿ ತೊಟ್ಕೊಂಡಿದೆ. ಅವರೇ ಬಿದ್ದಿದ್ದಾರೆ, ಮಣ್ಣು ಮುಚ್ಕೊಳ್ಳೋದೊಂದು ಬಾಕಿ ಇದೆ. ಇವತ್ತು ಕನ್ನಡ ಚಿತ್ರರಂಗ ಯಾವ ಸ್ಥಿತಿಗೆ ಹೋಗಿದೆ ಅಂತ ತಮಗೆ ಗೊತ್ತಿದೆ.
ಒಂದು ವಾರ ದಾಟ್ಬಿಟ್ರೆ ಅದ್ಭುತ ಅಂತೀವಿ. ಅವು 25 ವಾರ, ಒಂದು ವರ್ಷ ಈ ತರ ನೋಡಿರೋರು ಚಿತ್ರರಂಗವನ್ನ ಅವರು ನೋಡಿರ್ತಾರೆ.
2 ವರ್ಷದವರೆಗೂ ಓಡುವಂತ ರಾಜ್ಕುಮಾರ್ ಫಿಲ್ಮ್ಗಳು ಎಷ್ಟೋ ಇದೆ.
ಆದ್ರೆ ಒಂದು ಕನ್ನಡ ಚಿತ್ರ ಸಂದೇಶ ಕೊಡ್ತಿತ್ತು, ಅದನ್ನ ಪಾಲಿಸ್ತಾ ಇದ್ರು.
ಹ್ಮ್
ರಾಜ್ಕುಮಾರ್ ನೋಡಿ ಬದಲಾವಣೆ ಆಗಿರುವಂತ ಉದಾಹರಣೆಗಳಿದೆ. ಬಂಗಾರದ ಮನುಷ್ಯ ನೋಡಿ ರೈತ ಆಗಿರ್ತಕ್ಕಂಥದ್ದು, ಸರ್ಕಾರಿ ಕೆಲಸ ಬಿಟ್ಟಿರ್ತಕ್ಕಂಥದ್ದು, ಗಂಧದ ಗುಡಿ ನೋಡಿ ಪ್ರಾಮಾಣಿಕ ಅಧಿಕಾರಿ ಆಗ್ಬೇಕು ಅಂದಿದ್ದು, ಇವೆಲ್ಲ ಸಂದೇಶಗಳಿತ್ತು.
ಹ್ಮ್ ಹ್ಮ್ ಹ್ಮ್
ಇವತ್ತೇನಿದೆ, ಲಾಂಗು ಮೋಚಿ ಇಟ್ಕೊಂಡು ಬಡದಾಡಿ ಸಾಯಿ. ಅದರಿಂದ ಇವತ್ತಿನ ಕನ್ನಡ ಚಿತ್ರರಂಗ ಮಾತಾಡೋದೇ ಅಸಹ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ ಸರ್, ನೀವು ಹೇಳ್ತಿದ್ರಿ ಒಂದಷ್ಟು ಹೋರಾಟಗಳು, ನೂರಾರು ಹೋರಾಟಗಳಿದೆ. ಆ ಹೋರಾಟಗಳನ್ನ ಎಲ್ಲವನ್ನ ಕೂಡ ವಿವರಣೆ ಮಾಡೋದೇ ಸಾಧ್ಯ ಇಲ್ಲ, ಅಷ್ಟು ಹೋರಾಟಗಳಲ್ಲಿ ಭಾಗಿಯಾಗಿದ್ದೀರಿ ಅಂತ. ಬೆಳಗಾವಿ ಗಡಿಭಾಗ ಅಂತ ಬಂದಾಗ ಈಗ್ಲೂ ಕೂಡ ಒಂದಷ್ಟು ಹೋರಾಟಗಳು ನಡೀತಲೇ ಇರುತ್ತೆ. ಅದರಲ್ಲೂ ಕೂಡ ಕರವೇ ನಾಯಕರಾಗಿರ್ಬೋದು ಅಥವಾ ಬೇರೆ ಇನ್ನಿತರ ಕನ್ನಡ ಪರ ಹೋರಾಟಗಾರರಿರ್ಬಹುದು, ಸಾಕಷ್ಟು ಬಾರಿ ಅಲ್ಲಿ ಹೋಗ್ತಾರೆ. ಇವತ್ತಿಗೂ ಯಾಕೆ ಸರ್ ಅದೊಂದು ಗಲಾಟೆ ನಿಂತ ಇಲ್ಲ? ಅದು ಇತ್ಯರ್ಥ ಆಗೋದಕ್ಕೆ ಆಗ್ತಾ?
ನಾನು ಒಂದು ವಾರದಿಂದ ಹೋರಾಟ ಮಾಡ್ಬಿಟ್ಟು ಬಂದಿದ್ದೀನಿ.
ಹ್ಮ್ ಹ್ಮ್
ಈ ಅಧಿವೇಶನ ಶುರು ಆದಾಗ MES ಮತ್ತು ಶಿವಸೇನೆ ಪುಂಡ್ರು, ನಾನು ಮರಾಠರು ಅಂತ ಹೇಳಲ್ಲ, ಸಾಕಷ್ಟು ಮರಾಠರು ಕನ್ನಡಕ್ಕೆ ಅವರು ತಮ್ಮ ಮನಸ್ಸನ್ನ ಕೊಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಬೆಂಬಲ ಕೊಡ್ತಾರೆ. ಹೌದು.
ಈ MES ಮತ್ತು ಶಿವಸೇನೆ ಪುಂಡ್ರಿದಾರಲ್ಲ ಮತ್ತು ಹೊರ ರಾಜ್ಯದ ಪುಂಡ ರಾಜಕಾರಣಿಗಳು, ಇವರು ಗೊಂದಲ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಈ ಅಧಿವೇಶನಕ್ಕೆ ಪರ್ಯಾಯವಾಗಿ ಮಹಾಮೇಳ ಮಾಡ್ತೀವಿ ಅಂದಾಗ ಮೊದಲು ಹೋಗಿ ಹೋರಾಟ ಮಾಡಿ ಬಂದೆ. ಒಂದು ವಾರ 10 ದಿವಸ ಆಯ್ತು.
ಹ್ಮ್
ಆದ್ರೆ ನಾನು ಹೇಳಿ ಬೆಳಗಾವಿ ಗಡಿಯಲ್ಲಿ ತಾವು ಆಲೋಚನೆ ಮಾಡಿರ್ಬೋದು, ಹಿಂದೆ ಇದ್ದಂತ ಕನ್ನಡಕ್ಕೆ ತೊಂದ್ರೆ ಇವತ್ತಿಲ್ಲ.
ಹ್ಮ್ ಹ್ಮ್
ಪ್ರತಿಯೊಬ್ಬ ಕನ್ನಡಿಗರು ಎದೆ ಎತ್ತಿ ಮಾತಾಡುವಂತ ಒಂದು ಶಕ್ತಿನ ಇವತ್ತು ಬೆಳಗಾವಿ ಗಡಿಯಲ್ಲಿ ತಂದಿದ್ದೀವಿ. ಕುಮಾರಸ್ವಾಮಿ ಅವರಲ್ಲಿ ವಿಧಾನಸೌಧವನ್ನ ಕಟ್ಟಿ ಪ್ರಥಮ ವಿಧಾನಸಭಾ ಅಧಿವೇಶನ ಮಾಡೋದ್ರ ಮುಖಾಂತರ ಮತ್ತು ಯಡಿಯೂರಪ್ಪನವರ ಕಾಲದಲ್ಲಿ ವಿಶ್ವ ಕನ್ನಡ ಸಮ್ಮೇಳನ ಮಾಡೋದ್ರ ಮುಖಾಂತರ ಅಲ್ಲಿ ಮರಾಠಿ ಪುಂಡ್ರ, MES Shiv Sena ಗುಂಡಗಳ ಅಸ್ತಿತ್ವವನ್ನು ಸಂಪೂರ್ಣವಾಗಿ ಅಡಗಿಸಿದ್ದೀವಿ. ಇವತ್ತು ಬೆಳಗಾವಿಯಲ್ಲಿ ಯಾವುದೇ ಗಡಿ ಸಮಸ್ಯೆ ಇಲ್ಲ ಅಂತ ಧೈರ್ಯವಾಗಿ ಹೇಳ್ಬೋದು.
ಸರ್, ಈಗ ಕೆಲವರು ಹೇಳ್ತಾರೆ ಕನ್ನಡವನ್ನ ಉಳಿಸಿದ್ರೆ ಸಾಕು, ಬೆಳೆಸೋ ಅವಶ್ಯಕತೆ ಇಲ್ಲ, ಸಾವಿರಾರು ವರ್ಷಗಳ ಇತಿಹಾಸ ಇರೋ ಕನ್ನಡ ಆಗ್ಲೇ ಬೆಳೆದು ಬಿಟ್ಟಿದೆ, ಅದನ್ನ ಬೆಳೆಸೋ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ, ನಾವು ನೀವು ಅದನ್ನ ಉಳಿಸ್ಕೊಂಡ್ ಹೋದ್ರೆ ಸಾಕು ಅಂತ. ಹೆಂಗ್ ಉಳಿಸೋದು?
ಇಲ್ಲ ನೋಡಿ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂತ UR Ananthamurthy ಅವರು ಒಂದು ಮಾತು ಹೇಳ್ತಾರೆ, 400 ವರ್ಷದ ಹಿಂದೆ ಅಷ್ಟೇ ಇಂಗ್ಲಿಷ್ ಹುಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಬ್ರಿಟಿಷರು ನಮ್ಮನ್ನು ಬಿಟ್ಟೋದ್ರು, ಬ್ರಿಟಿಷರದ್ದು ಗುಲಾಮ್ಗಿರಿ ನಮ್ಮನ್ನು ಇನ್ನೂ ಬಿಟ್ಟೋಗಿಲ್ಲ. ಈ ಇಂಗ್ಲಿಷ್ ಅಂತಕ್ಕಂಥ ಭೂತ ಸುಮಾರು 100-150 ಪ್ರಾದೇಶಿಕ ಭಾಷೆಗಳನ್ನ ಸಾಯಿಸ್ಬಿಟ್ಟಿದೆ.
ಹ್ಮ್
ಆ ಸಾಯಿಸೋ ಹಂತದಲ್ಲಿ ಕನ್ನಡವೂ ಇದೆ ಅಂತಕ್ಕಂಥದ್ದನ್ನ ನಾನು ಹೇಳೋದಲ್ಲ, ಜ್ಞಾನಪೀಠ ಪುರಸ್ಕೃತರು ಹೇಳಿರೋದು. ಆ ದಿಕ್ಕಿನಲ್ಲಿ ಯೋಚನೆ ಮಾಡೋದು ಇವತ್ತು ಯುವ ಪೀಳಿಗೆ ಹೋಗ್ತಾ ಇರೋದು ಆ ದಿಕ್ಕಿನಲ್ಲೇ. ಅವ್ರಿಗೆ ಕನ್ನಡ ಶಿಕ್ಷಣದಲ್ಲೇ ಕನ್ನಡವನ್ನ ಕೊಂದಾಕ್ಬಿಟ್ರಿ. ಗುಣಮಟ್ಟದ ಕನ್ನಡದ ಶಾಲೆಗಳಿಲ್ಲ, ಕನ್ನಡವನ್ನ ಕಲಿತ್ರೆ ನಮ್ಗೆ ಅನ್ನ ಸಿಗತ್ತೆ ಅಂತ ವ್ಯವಸ್ಥೆ ಇಲ್ಲ.
ಹ್ಮ್
ಇವತ್ತು ಇಂಗ್ಲಿಷ್ ಕಲಿತ್ರೆ ನಿಮ್ಗೆ ಎಲ್ಲಿವೂ ಅಂತಕ್ಕಂಥ ಭೂತವನ್ನ ನಾವು ಇವತ್ತು ಏನು ಈ ಜಾಗತೀಕರಣದ ಪ್ರಭಾವದಲ್ಲಿ ಇವತ್ತೆಲ್ಲ ನಾವು ತಂದ್ಕೊಬಿಟ್ಟು, ಕನ್ನಡ ಕಲ್ತ್ಬಿಟ್ಟು ಸಾಫ್ಟ್ವೇರ್ ಇನ್ಫೋಸಿಸ್ ಕೆಲಸ ಸಿಗತ್ತಾ, ಕನ್ನಡ ಕಲ್ತು ವಿಪ್ರೋದಲ್ಲಿ ಸಿಗತ್ತಾ? ಈ ಭ್ರಮೆನ ಇವತ್ತಿನ ಪೀಳಿಗೆಗೆ ಮುಟ್ಟಿ ಮಕ್ಕಳಿಗೆ ಕನ್ನಡದ ಆಸಕ್ತಿಯನ್ನ ಶಿಕ್ಷಣದಲ್ಲೇ ಕೊಂದಾಕ್ಬಿಟ್ಟಿದ್ದೀವಿ. ಅದರಿಂದ ಕನ್ನಡವನ್ನ ಬೆಳೆಸೋದ್ ಬೇಡ, ಉಳ್ಸೋದ್ ಬೇಡ, ಅದು ಆಲ್ರೆಡಿ ಬೆಳೆದಿದೆ ಅಂತಾರಲ್ಲ, ಈಗ ಕನ್ನಡಕ್ಕೆ ನಿಜವಾದ ಆತಂಕ ಇದೆ. ಈ ಜಾಗತೀಕರಣದ ಪ್ರಭಾವದಲ್ಲಿ ನಮ್ಮ ಅಸ್ಮಿತೆನ, ನಮ್ಮ ಸಂಸ್ಕೃತಿನ, ನಮ್ಮ ಭಾಷೆಯನ್ನ ಮರೆಯುವಂತ ಕಾಲ ಬರ್ತಿದೆ. ಈಗ ನಾವು ಜಾಗೃತಿ ಮಾಡಿ ಉಳಿಸೋದು ಅನಿವಾರ್ಯವಾಗಿದೆ. ಎಷ್ಟು ಜನ ಮಕ್ಕಳಿಗೆ ಕನ್ನಡದ ಬಗ್ಗೆ ಕೇಳಿ ಏನ್ ಬರುತ್ತೆ? ಇವತ್ತು ಏನು ಬರಲ್ಲ ನಮ್ಗೆ. ಆವಾಗಿನ ಕನ್ನಡದ ವಿಷಯವಾಗಿ ಬಂದ್ರೆ ಅದು ಪ್ರತಿಯೊಂದು ವಿಷಯಗಳನ್ನ ನಾವು ಗಮನದಲ್ಲಿ ಇಟ್ಕೋತಾ ಇದ್ವಿ.
ಕನ್ನಡದ ವಿಷಯ ಹೋಗ್ಲಿ ಸರ್, ಕನ್ನಡ ಕಾಗುಣಿತ ಕೂಡ ಇವತ್ತು ಬರೋದಿಲ್ಲ,
ವಿಷಯದಲ್ಲಿ ಕುವೆಂಪು ಗೊತ್ತಿರಲ್ಲ, ಬೇಂದ್ರೆ ಗೊತ್ತಿರಲ್ಲ. ಇವತ್ತು ಕೇಳಿ ಕುವೆಂಪು ಅವ್ರ ಕಾವ್ಯನಾಮ ಕೇಳಿ, ಬೇಂದ್ರೆ ಅವ್ರ ಕಾವ್ಯನಾಮ, ಈ ಮಕ್ಕಳು ತಡ್ಬಡಾಯಿಸ್ಬಿಡ್ತಾರೆ.
ಕಾಗುಣಿತ ಸಹ ಬರ್ತಾ ಇರುವಂತಹ ಕಾಲಕ್ಕೆ ಬಂದಿದೀವಿ.
ಶಿವರಾಮ್ ಕಾರಂತ್ ಯಾರು ಅಂತ ಕೇಳಿ, ಯಾರು ಶಿವರಾಮ್ ಕಾರಂತರು ಅಂತಾರೆ. ಈ ವ್ಯವಸ್ಥೆನ ತಂದ್ಕೊಂಡ್ಬಿಟ್ವಲ್ಲ ಅಂತ ಮಧ್ಯಮ ವಯಸ್ಸಿನಲ್ಲಿರ್ತಕ್ಕಂಥ ಕನ್ನಡದವರಿಗೆ ಪ್ರಾಮಾಣಿಕ, ನಾವು ಅತ್ಲಾಗೂ ಸೇರ್ಲಿಲ್ಲ, ಈ ಹೊಸ ಪೀಳಿಗೆಗೂ ಸೇರ್ಲಿಲ್ಲ. ನಮ್ಗಳಿಗೆ ನೋವಾಗತ್ತೆ, ಏನಪ್ಪಾ ನಮ್ಮ ಭಾಷೆ, ಭಾಷೆ ಅಂತಕ್ಕಂಥದ್ದು ಅಸ್ಮಿತೆ, ಅದು ಬದುಕದು, ಬದುಕದು, ಬದುಕು ಕನ್ನಡ ಅಂತಕ್ಕಂಥದ್ದು ಬದುಕು, ಬದುಕೇ ಕನ್ನಡ ಅಂದ್ರೆ ಅಂತ ವ್ಯವಸ್ಥೆಯಲ್ಲಿ ಇವತ್ತು ನಮ್ಮ ಮಕ್ಕಳಿಗೆ ನಾವೇ ಕನ್ನಡವನ್ನು ಕಲಿಸ್ತಿಲ್ಲ ಅಂದ್ರೆ ಅದು ದುರಂತಕ್ಕೆ.
ನಮ್ಮ ಅಸ್ಮಿತೆನ ನಾವು ಕಾಪಾಡ್ಕೋಬೇಕು.
ಯಾರ ಪರಭಾಷಿಕರ ಇನ್ನೊಬ್ಬರಿಗೆ ಬೈಯೋದಲ್ಲ, ನಮ್ಮಲ್ಲೇ ಆ ತೊಂದರೆಗಳು ಸಾಕಷ್ಟು ಇದೆಯಮ್ಮ.
ಸರ್, ನೀವೇ ಹೇಳ್ತಾ ಹೋಗ್ತಾ ಇದ್ರಿ, ಒಂದ್ ಕಡೆ ನಾವೀಗೆಲ್ಲ ಉದ್ಯೋಗ ಮಾಡ್ಬೇಕು ಅಂತ ಅಂದ್ರೆ ಇಂಗ್ಲಿಷ್ ಅಥವಾ ಬೇರೆ ಭಾಷೆ ಅನಿವಾರ್ಯತೆ ಇದೆ, ಮತ್ತೊಂದು ಕಡೆ ಈ ಕನ್ನಡವನ್ನ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಹೇಳಿ ಹೇಳ್ತಾರಲ್ಲ, ಅಂತವ್ರೆ ಕನ್ನಡ ಮೀಡಿಯಂ ಸ್ಕೂಲ್ಗಳಿಗೆ ತಮ್ಮ ಮಕ್ಕಳನ್ನ ಸೇರ್ಸಲ್ಲ, ಅದರಿಂದ ದೂರ ಇರ್ತಾರೆ ಅಂತ.
ಇಲ್ಲ, ನಾವು ಪೋಷಕರು
ಮತ್ತೊಂದ್ ಕಡೆ ಹೋರಾಟ ಮಾಡ್ತಾನೆ ಇರ್ತೀರಿ ಕನ್ನಡ ಪರ ಹೋರಾಟಗಾರರು, ಕರ್ನಾಟಕದಲ್ಲಿ ಕನ್ನಡಿಗನಿಗೆ ಅಗ್ರಸ್ಥಾನ ಸಿಗ್ಬೇಕು, ನಮ್ಗೆಲ್ಲರಿಗೂ ಕೆಲಸ ಸಿಕ್ಕ ಮೇಲೆ ಪರಭಾಷಿಕರು ಉತ್ತರ ಭಾರತದವರಾಗ್ಲಿ ಅಥವಾ ಬೇರೆಯವರಾಗ್ಲಿ ಅವ್ರನ್ನ ಕರ್ಕೊಂಡ್ಬಂದ್ ಕೆಲಸ ಕೊಡಿ, ಅದಕ್ಕೂ ಮೊದಲ ನೀವ್ ಯಾಕೆ ಅವ್ರನ್ನ ತುಂಬಿಸ್ಕೊಂಡು ನಮ್ಮನ್ನ ಖಾಲಿ ಕೈಲಿ ಕೂರಿಸ್ತೀರಿ ಅಂತ ಸಫಲ ಆಗ್ತಿದ್ಯಾ?
ಸಂವಿಧಾನ ಏನ್ ಹೇಳಿದೆ, ನಾವು ಯಾರು ಯಾವ ರಾಜ್ಯಕ್ಕೆ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಬದುಕ್ಬೋದು. ಸಂವಿಧಾನ ಹೇಳಿದೆಲ್ಲ. ಸಂವಿಧಾನ ಇನ್ನೊಂದು ಹೇಳಿದೆ, ಕರ್ತವ್ಯ ಹೇಳಿದೆ, ನಾವು ಯಾವ ರಾಜ್ಯಕ್ಕೆ ಹೋಗ್ತೀವೋ ಅಲ್ಲಿನ ಸಂಸ್ಕೃತಿ ಸಂಸ್ಕಾರಕ್ಕೆ ಗೌರವ ಕೊಟ್ಟು ಬದುಕ್ಬೇಕು ಅಂತ. ನೀನ್ ಎಲ್ಲಿಂದ ನಾ ಬಂದ್ಬಿಟ್ಟು ಇಲ್ಲಿ ನನ್ನ ಭಾಷೆ ಬೇಡ, ನನ್ನ ರೈತ ಬೇಡ ಅಂದ್ರೆ ಕೋಪ ಬರುತ್ತೋ ಬರೋಲ್ವಾ? ಆ ನಿಟ್ಟಿನಲ್ಲಿ ಇವತ್ತು ಆಗ್ತಾ ಇರ್ತಕ್ಕಂಥದ್ದು, ಇಲ್ಲಿ ಬಂದಂತವ್ರು ನಮ್ಮ ಭಾಷೆಗೆ ಗೌರವ ಕೊಡಲ್ಲ, ನಮ್ಮ ಸಂಸ್ಕೃತಿಗೆ ಗೌರವ ಕೊಡಲ್ಲ, ನಮ್ಮ ಜನರನ್ನ ಮೂರನೇ ದರ್ಜೆ ತರ ನೋಡ್ತಾರ. ಅದರ ವಿರುದ್ಧ ಧ್ವನಿ ಎತ್ತಬೇಕಾದದ್ದು ಕನ್ನಡಿಗರ ಕರ್ತವ್ಯ. ಆಮೇಲೆ ಉದ್ಯೋಗ ಅಂತ ಬಂದ್ರಿ, ಉದ್ಯೋಗ ಅನ್ನೋದು ಯಾವಾಗ ಇವತ್ತಿನ ಪೀಳಿಗೆಗೆ ಯಾವಾಗ ಬರುತ್ತೆ? ನಾವು ಅವಾಗೆಲ್ಲ ಕನ್ನಡದಲ್ಲಿ ಹೋದ್ರೆ ನಂಗೆ ಸರ್ಕಾರಿ ಕೆಲಸ ಸಿಗುತ್ತೆ ಅನ್ನೋ ಧೈರ್ಯ ಆಯ್ತು. ಇವತ್ತು ಆ ಧೈರ್ಯ ಇದೆಯಾ?
ಇಲ್ಲ.
ನಾವು ಯಾವುದೇ ಭಾಷೆನ ದ್ವೇಷಿಸೋರಲ್ಲ, ಯಾವುದೇ ಧರ್ಮದವ್ರನ್ನ ತೆಗಳೋದಲ್ಲ. ನೀವು ಯಾರೇ ಆಗಿರ್ಲಿ, ನಮ್ಮ ಮನೇಲಿ ನನ್ನ ತಾಯಿಗೆ ಗೌರವ ಕೊಡಿ. ನೀವು ಇಲ್ಲಿ ಬಂದಂತವ್ರು ನನ್ನ ತಾಯಿ ಎದೆ ಮೇಲೆ ಕಾಲಿಟ್ಟು ಬದುಕಕ್ ಹೋದ್ರೆ ನಾವು ಧ್ವನಿ ಎತ್ತಬೇಕಾ ಎತ್ತಬಾರ್ದ? ಆ ನಿಟ್ಟಿನಲ್ಲಿ ಇವತ್ತಿನ ವ್ಯವಸ್ಥೆ, ನೀವು ಯಾವುದೇ ಭಾಷೆ ಕಲೀರಿ, ಕನ್ನಡಕ್ಕೆ ಗೌರವ ಕೊಡಿ ಅಂತಕ್ಕಂಥದ್ದು. ಯಾಕಂದ್ರೆ ಇಂಗ್ಲಿಷ್ ಅನಿವಾರ್ಯ, ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಗ್ಲಿಷ್ ಅಂತಕ್ಕಂಥದ್ದು ಒಂದು ವ್ಯವಸ್ಥೆಯಾಗಿ ಬೆಳೆದು ಬಿಟ್ಟಿದೆ. ಕಲಿಸಿ, ಹಾಗಾದ್ರೆ ನನ್ನ ಮಾತೃಭಾಷೆಯನ್ನ ಕಡೆಗಣಿಸ್ಬೇಡಿ, ಅದನ್ನ ಕೀಳರಿಮೆಯಿಂದ ನೋಡಬೇಡಿ ಅಂತಕ್ಕಂಥದ್ದು ನಮ್ಮ ಹೋರಾಟಗಾರರ ಭಾವನೆ.
ಓಕೆ, ಧನ್ಯವಾದಗಳು ಸರ್. ಮುಂದಿನ ಭಾಗದಲ್ಲಿ ಕನ್ನಡ ಸಂಘಟನೆ, ಹೋರಾಟ ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ.
ಧನ್ಯವಾದಗಳು. ಧನ್ಯವಾದಗಳು.
The leader.
BNTV, ಇದು ನಿಮ್ಮ ಧ್ವನಿ.